ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ಇದು ನಮ್ಮ ಕಡಕೋಳದ ಹಿರೇಹಳ್ಳ. ಸೊ ಬೇಸಿಗೆ ದಿನದಲ್ಲಿ ಕಂಪ್ಲೀಟಾಗಿ ಇದು ಬತ್ತು ಹೋಗಿತ್ತು, ತಾವು ಕೂಡ ನೋಡಿದಿರ. ಇವಾಗ ನಿನ್ನೆ ಆಗಿರ್ತಕ್ಕಂಥ ಮಳೆಗೆ ತುಂಬಿ ಹರಿತಿರ್ತಕ್ಕಂಥದ್ದು. ತಾವು ನೋಡ್ತಿರೋದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಮೇಲ್ಗಡೆ, ಅಂದರೆ ನೀರನ್ನು ಸ್ಟಾಕ್ ಮಾಡಿ ಸೊ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಮಾಡಿರ್ತಕ್ಕಂಥದ್ದು ಬ್ರಿಡ್ಜ್ ಕಮ್ ಬ್ಯಾರೇಜು. ನೋಡಿ, ಎಷ್ಟೊಂದು ರಭಸವಾಗಿ ಹರಿತಕ್ಕಂಥ ನೀರು. ಇನ್ನು ಮಳೆಗಾಲ ಪ್ರಾರಂಭ ಹಂತ ಇರ್ತಕ್ಕಂಥದ್ದು. ಇನ್ನು ಕಂಪ್ಲೀಟಾಗಿ ಮಳೆ ಏನಾದರೂ ಬಂದರೆ ಇದು ಆ ಬ್ರಿಡ್ಜ್ ಅಲ್ಲದೆ ಈ ಮೇನ್ ಬ್ರಿಡ್ಜ್ ಕೂಡ ಕಂಪ್ಲೀಟಾಗಿ ಮುಳುಗಿ ಹೋಗುವಂಥದ್ದು. ಹೋದ ವರ್ಷ ಮಳೆಗೆ ತಾವು ನೋಡಿದ್ರೆ ಈ ಒಂದು ಕಂಪ್ಲೀಟಾಗಿ ಮುಳುಗಿ ಹೋಗಿತ್ತು, ಇದನ್ನೆಲ್ಲ ಏನೂ ಕಾಣ್ತಾ ಇರಲಿಲ್ಲ. ಈ ಬ್ರಿಡ್ಜ್ ಆಗಿರ್ಬೋದು, ಅಪ್ ಟು ಆ ಒಂದು ದಿಬ್ಬದವರೆಗೂ ಕೂಡ ಆ ಒಂದು ನೀರಿನ ರಭಸಕ್ಕೆ ಕೊಚ್ಕೊಂಡು ಹೋಗಿರ್ತಕ್ಕಂಥದ್ದು ಅಷ್ಟೊಂದಿತ್ತು. ನೋಡಿ, ಮೇಲೆ ಮಳೆ ಆಯ್ತಪ್ಪ ಅಂದರೆ ನೋಡಿ ಯಾವ ಥರ ತುಂಬಿ ಹರಿತದೆ ಅಂತೇಳಿ. ಸೊ ಈ ಥರದ ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳಿದ್ರಪ್ಪ ಅಂದರೆ ತುಂಬ ಅನುಕೂಲ ರೈತರಿಗೆ. ಅದರಲ್ಲೂ ಕೂಡ ಕಬ್ಬಿನ ಬೆಳೆ ಜಾಸ್ತಿ ಹಾಕ್ತಾರದು ಇತ್ತೀಚಿನ ದಿನಗಳಲ್ಲಿ. ಸೊ ಹಾಗಾಗಿ ಅದು ನೀರು ಬೇಕಲ್ವ ಅದಕ್ಕೆಲ್ಲ, ಅದನ್ನೆಲ್ಲ ಮೇಂಟೈನ್ ಮಾಡೋಕೆ ನೀರು ಬೇಕಾಗ್ತದೆ. ಸೊ ಇದಕ್ಕೆ ನಾವು ಏನು ಕರಿತೀವಪ್ಪ ಅಂದರೆ ಹಿರೇಹಳ್ಳ ಅಂತ ಕರಿತೀವಿ ನಮ್ಮ ಒಂದು ಈ ಒಂದು ಗ್ರಾಮೀಣ ಭಾಷೆಯಲ್ಲಿ. ಮೂರು ಹಳ್ಳಗಳ ಒಂದು ಸಂಗಮ ಇರತಕ್ಕಂಥದ್ದು ಇದು ಒಂದು ಸ್ಪೆಷಾಲಿಟಿ ಈ ಒಂದು ಹಳ್ಳದ್ದು. ಅದೇ ರೀತಿ ಅಲ್ಲಿ ಮೇಲ್ಗಡೆ ನಮ್ಮ ಕಡಕೋಳ ಮಡಿವಾಳಪ್ಪನವರ ಮಹಾಮಠ ಇರತಕ್ಕಂಥದ್ದು. ಹೇಳಿರೋ ಹಾಗೆ ನೀರು ಏರು ಮೇರು ಅಂತ ಹೇಳ್ಬಿಟ್ಟು ಆ ಥರದ ಒಂದು ಪ್ರದೇಶದಲ್ಲಿ ಅವರು ಜೀವಂತ ಐಕ್ಯವನ್ನು ಗೊಂಡಿರ್ತಕ್ಕಂಥದ್ದು. ಇವಾಗ ಅಲ್ಲಿ ನೋಡ್ಬೋದು, ಆ ಜಾಗದಲ್ಲಿ ಬಾವಿ ಇರ್ತಕ್ಕಂಥದ್ದು, ಅಂದರೆ ಮಡಿವಾಳಪ್ಪನವ್ರು ತೋಡಿರ್ತಕ್ಕಂಥ ಬಾವಿ ಇವಾಗ ಮತ್ತೆ ರಿನೋವೇಷನ್ ನಡೆದಿರ್ತಕ್ಕಂಥದ್ದು. ಪಕ್ಕದಲ್ಲಿ ತೇರು, ಹಾಗೆ ಕೆಳಗೆ ಬಂದ್ರೇ ಈ ಒಂದು ಹಳ್ಳು ನೋಡಿ ಈ ಥರ ಇರ್ತಕ್ಕಂಥದ್ದು. ಎನಿವೆ, ಸದ್ಯದ ಮಾಹಿತಿ ಇದಷ್ಟಾಗಿತ್ತು. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. Until then, bye bye, take care, thank you so much.